ARTO office, mini Vidhana Soudha, ಆಸ್ಪತ್ರೆ, medical polytechnic college, PU college, degree college, 120 KV, 100 KV station ಎಲ್ಲವನ್ನೂ ಕೊಟ್ಟು, KEB office ಕೊಟ್ಟು ನಾನು ಹಿನ್ನಡೆಯನ್ನು ಹೊಂದಿದ್ರೆ ನನಗೆ ಏನು ಆಗ್ಬೋದು ಅನ್ನೋದನ್ನ ನೀವು ಯೋಚನೆ ಮಾಡಿ. ದಯಮಾಡಿ ನಿಮ್ಮ ಕೈ ಮುಗಿತೀನಿ. ರಾಜಕಾರಣದಿಂದ ನಾಗಮಂಗಲ ಇನ್ನು ಮುಂದೆ ನೀವು ನಿಂತ್ಕೊಳ್ಳೋದು ಬೇಡ ಅನ್ನಂಗಿದ್ರೆ ನೀವು ಹಿನ್ನಡೆ ಮಾಡ್ತೀರೋ, ನೀವು ಲೀಡ್ ಕೊಡ್ತೀರೋ ನಿಮ್ಮ ಕಡೆ. ನಾನೇನಾದ್ರು ಮುಂದೆ ನಾಗಮಂಗಲದಲ್ಲಿ ರಾಜಕಾರಣ ಮಾಡಬೇಕು ಅನ್ನಂಗಿದ್ರೆ ಇವತ್ತಿಂದ 24 ಅವರ್ಸ್ ಹಗಲು ರಾತ್ರಿ ಪಣ ತೊಟ್ಟಿ ನನಗೆ ಕನಿಷ್ಠ 25,000 ಲೀಡನ್ನ ನೀವು ಕೊಟ್ಟರೆ ನಾನು ರಾಜಕಾರಣವನ್ನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಈ ತಾಲೂಕಿನ ಇನ್ನೂ ಸಹ ಅಭಿವೃದ್ಧಿಯನ್ನು ಮಾಡ್ತೀನಿ, ಜಿಲ್ಲೆಯ ಗೌರವವನ್ನು ತರ್ತೀನಿ. ನನಗೆ ಕೊಟ್ಟಿರುವ ಕೃಷಿ ಇಲಾಖೆಯಲ್ಲಿ ಸಿದ್ದರಾಮಯ್ಯ ಸಾಹೇಬ್ರು ಗೊತ್ತಿದೆ, ನಾಮಕರಣಕ್ಕೆ ಬಂದಿದ್ದೀನಿ, ಸಾವಿರ ಬಂದಿದ್ದೀನಿ. ಎಲ್ಲ ಬೆಳಿಗ್ಗೆ ಸಾಯಂಕಾಲ ಬೆಂಗಳೂರಲ್ಲಿ ಬಂದು ಕ್ಯಾಬಿನೆಟ್ ಮೀಟಿಂಗ್ ಇದ್ರು ನಿಮ್ಮನ್ನು ಮಾತಾಡ್ಸಿದ್ದೀನಿ, ಅಸೆಂಬ್ಲಿ ಇದ್ರು ಮಾತಾಡ್ಸಿದ್ದೀನಿ. ಇದಕ್ಕಿಂತ ನಾನೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಆರೋಗ್ಯವನ್ನ ಲೆಕ್ಕಿಸದಲ್ಲೇ ನಿಮ್ಮ ಜೊತೆ ಸೇವೆ ಮಾಡಿದ್ದೀನಿ. ದಯಮಾಡಿ ನಾನು ಪ್ರತಿಯೊಬ್ಬರಿಗೂ ಹೇಳಲಿಕ್ಕಾಗಲ್ಲ. ಒಂದು 50 ಫೋನ್ ಮಾಡ್ಬೋದು, 100 ಫೋನ್ ಮಾಡ್ಬೋದು, 200 ಫೋನ್ ಮಾಡ್ಬೋದು, ಅದಕ್ಕಿಂತ ಏನೂ ಮಾಡಲಿಕ್ಕಾಗಲ್ಲ. ನಾನು 3-4 ಮೀಟಿಂಗ್ ಮಾಡಿದ್ದೀನಿ. ಪ್ರತಿ ಗ್ರಾಮ ಪಂಚಾಯತಿಯ ಕ್ಯಾಂಡಿಡೇಟು ನಾನು ಪ್ರವಾಸ ಮಾಡಿದ್ದೀನಿ. ಕೊಪ್ಪದಲ್ಲಿ, ನಾಗಮಂಗಲದಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಬಂದು ಕೈ ಮುಗಿದ್ದೀನಿ. ಇನ್ನೂ ನಿಮಗೆ ಮನಸ್ಸು ನನ್ನ ಮೇಲೆ ಕನಿಕರ ಹುಟ್ಟಲಿಲ್ಲ ಅಂದ್ರೆ, ನನ್ನ ಬಗ್ಗೆ ನಿಮಗೆ ಅನುಕಂಪ ಇಲ್ಲ ಅಂದ್ರೆ, ಅಥವಾ ನನ್ನ ಕ್ಯಾಂಡಿಡೇಟ್ ಬಗ್ಗೆ ನಿಮಗೆ ಪ್ರೀತಿ ಇಲ್ಲ ಅಂದ್ರೆ, ಅಥವಾ ಸಿದ್ದರಾಮಯ್ಯವ್ರ ಬಗ್ಗೆ ಗೌರವ ಇಲ್ಲ ಅಂದ್ರೆ ನಾನೇನೂ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ನಿಮಗೆ ಕೈ ಮುಗಿದು ವಿನಂತಿ ಮಾಡ್ತೀನಿ. ನನ್ನ ರಾಜಕೀಯ ಭವಿಷ್ಯ ಈ ಚುನಾವಣೆಯಲ್ಲಿದೆ. ನನ್ನ ರಾಜಕೀಯ ಭವಿಷ್ಯ ಈ ಚುನಾವಣೆಯ ಫಲಿತಾಂಶದ ಮೇಲಿದೆ. ನಿಮಗೆ ಬೇಕು Chaluvaraya Swamy ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ರಾಜಕೀಯವಾಗಿ ಇರಬೇಕು ಅನ್ನೋದಿದ್ರೆ ನೀವು 25,000 ಲೀಡನ್ನ ಕೊಡಿ. ಅವ್ರು ಬಂದು ನಾಳೆ ಕಣ್ಣೀರಾಗ್ತಾರೋ, ಇನ್ನೊಂದು ಮಾತಾಡ್ತಾರೋ, ಜಾತಿ ಹೇಳ್ತಾರೋ ನನಗೆ ಗೊತ್ತಿಲ್ಲ. ಜಾತ್ಯತೀತ ಲೀಡರ್ ಆಗಿ ನೋಡ್ತಿರ್ತಾರೆ ಆ ಜನ, ನನಗೇನೋ ಗೊತ್ತಿಲ್ಲ, ನೀನು ಇನ್ನೂ ಹುಡುಗ ಅಂತ ಹೇಳಿದ್ರು. ನಾನು ಯಾವತ್ತೂ ಯಾವುದೋ ಜಾತಿಯನ್ನು ವಿಂಗಡಿಸಿಲ್ಲ, ಒಕ್ಕಲಿಗರಿಗೂ ಅನ್ಯಾಯ ಆಗಿಲ್ಲ. ಇವತ್ತು ನಾಗಮಂಗಲದಲ್ಲಿ ಒಂದು DC bank ಅಧ್ಯಕ್ಷ ಮಾಡೋಕ್ಕಾಗಲಿಲ್ಲ ಸ್ವತಂತ್ರ ಬಂದ. ದಯವಿಟ್ಟು ಇವತ್ತಿಂದ ನಾನು ಮತ್ತೆ ಯಾರಿಗೂ ಫೋನ್ ಮಾಡಲ್ಲ, ನಾನು ಯಾವುದು ಪ್ರವಾಸ ಮಾಡೋಕ್ಕಾಗಲ್ಲ. ನನಗೆ ಜಿಲ್ಲೆಯಲ್ಲಿ ನಮ್ಮದೇ ಕ್ಯಾಂಡಿಡೇಟ್ ಇಟ್ಕೊಂಡು 7-8 ತಾಲೂಕಿನಲ್ಲಿ ಸಾಕಷ್ಟು ಕೆಲಸ ಇದೆ. ಇನ್ನು 4 ದಿವಸ ಅದನ್ನು ನನ್ನ ಗಮನ ಹರಿಸ್ಬೇಕಾಗುತ್ತೆ. ನೀವೆಲ್ಲ ಲೀಡರ್ಗಳು, ನಿಮ್ಗೇನಾದ್ರು ನನಗೇನೋ ಮಾಡಿದ್ರು ಮಾಡಿ ಅಂತ ಹೇಳ, ನನ್ನ ಬಗ್ಗೆ ಒಂದು ಕನಿಕರದಿಂದ ಮಾಡಿ.
ಪ್ರೀತಿಯಿಂದ ಮಾಡಿ. ಮುಂದಿನ ರಾಜಕೀಯದ ಭವಿಷ್ಯಕ್ಕೋಸ್ಕರ ಅಥವಾ ಅಭಿವೃದ್ಧಿಗೋಸ್ಕರ, ಈ ತಾಲೂಕಿನ ಜನರ ಒಂದು ಒಳ್ಳೇದಕ್ಕೋಸ್ಕರ ಒಂದ್ 4 ದಿವಸ ಕಷ್ಟಪಡಿ.